ಕಟ್ಕದ್ನೇ ನಮೇ ನಿಮ್ಮ ಅಕ್ಕಂಗ್ ಚಾನ್ಸ್ ಕೊಟ್ರೆ ಹೇಳ್ಬಿಡ್ತಾಳೆ ನೀ ಅನ್ಬಿಡು. ಈ ನಿಜ ಕಡೆ ಕೆಲ್ಸದವಳೆ ಸೇಮ್ ಮಾತಾಡಿಲ್ಲ ಅಂದ್ರೆ ಇನ್ನೂ ಇರೋದು ಟಾರ್ಚರ್ಗಳು. ಗಾಡಿ ಓಡಿಸಿ ಜೀವ ಬಾಯಲ್ಲಿ ಹಿಡ್ಕೊಂಡು ಕೂತಿರೋದು. ಏ, ಮುಂದೆ ಮಾಡ್ಕೊ, ಓಡ್ಸು. 7, 8 ಸಾಯ ಮಾತೆಲ್ಲ ಆಡ್ಬಿಟ್ರು. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಹರ್ಟ್ ಆಯ್ತು ಅನ್ಕೊಳ್ರಿ. ಮತ್ತೆ ಇನ್ಯಾವತ್ತೂ ಈ ತರ ಮಾಡಬಾರ್ದು ಅನ್ಸ್ತು. ನಿಂಗೆ ಮೀಟರ್ ಇದ್ರ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿ ನಿಂತ್ಕೊಂಡು ಕಡಾಯಿಸ್ಬೇಡ. ಹಂಗೆ ಜಾರ್ಕವ ನೋಡು ಮಚ್ಚ, ಜಾರ್ಕ ಬರ್ತಾರಲ್ಲ ಆ ಥರ ಜಾರ್ಕವ. ಗೈಸ್, ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಗೈಸ್, ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನ್ ಸ್ಮೈಲ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಕಾಣಿಸ್ತೀನಲ್ವ ಗೈಸ್, ನಿಜ ಅನ್ಕೊಳ್ರಿ. ಅದ್ರಲ್ಲೂ ವೈಟ್ ಶರ್ಟ್ ಹಾಕೊಂಡು ಸ್ಮೈಲ್ ಮಾಡೋರಂತೂ
ಇದು ನಿನಗೆ ಓವರ್ ಅಂತ ಅನಿಸ್ತಿಲ್ವೇನೋ?
ನನಗೆ ನನ್ನ ಮೇಲೆ ಕಣ್ಣೆಸರು ಐತದೆ ನಿಜವಾಗ್ಲೂ, ಅಷ್ಟೊಂದು ಸಕ್ಕತ್ತಾಗವನಿ.
ಏನೋ ಕಂದಲೇ, ಏನೋ ಏನೋ ಏನೋ.
ನಮ್ಮ ಎಡಿಟರ್ ಬ್ರೋ ಇವಾಗ ಸುರಸುಂದರ ಸಾಂಗ್ ಹಾಕ್ತಾರೆ ನೋಡ್ಕೊಳ್ರಿ.
ಇವನಿಗೆ ಹೆಂಗ್ ಗೊತ್ತಾಯ್ತು?
ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಮಧ್ಯಾಹ್ನದ ಮೇಲೆ ಸ್ಟಾರ್ಟ್ ಮಾಡ್ತಾನೆ. ಇವತ್ತು ನಾನು Appi ಅವ್ರ ಮನೆಗೆ ಹೋಯ್ತವನಿ. ಎಷ್ಟೊಂದು ಜನಕ್ಕೆ, ಸ್ವಲ್ಪ ಜನಕ್ಕೆ Appi ಜೊತೆ ವಿಡಿಯೋ ಮಾಡೋದು ಇಷ್ಟ ಆಯ್ತದೆ, ಸ್ವಲ್ಪ ಜಾಸ್ತಿ ಜನಕ್ಕೆ ಇಲ್ಲ ಗೈಸ್, ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ, ಸ್ವಲ್ಪ ಜಾಸ್ತಿ ಜನಕ್ಕೆ ವಿಡಿಯೋ ಮಾಡೋದು ಇಷ್ಟ ಆಯ್ತದೆ. Because Appi ಜೊತೆ ಮಾಡಿರೋ ವಿಡಿಯೋಸ್ ಎಲ್ಲ ಆಲ್ಮೋಸ್ಟ್ ಜಾಸ್ತಿ ವ್ಯೂಸ್ ಹೋಗಿರೋದು. ಸೊ ಸುಮಾರು ದಿವಸ ಆಗ್ಬಿಟ್ಟಿತ್ತು ಅನ್ಕೊಳ್ರಿ. ನಾನು ಆಳು ಮೂಳು ಕೆಲಸಗಳು ಮತ್ತೆ ಮನೆ ಬರೀ ಇಲ್ಲಿ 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 ಹಿಂಗೆ ಹಿಂಗೆ ಆಯ್ತಿತ್ತು. ಅಲ್ಲಿಗೆ ಹೋಗೋ ಕರೆಕ್ಟಾಗಿ ಟೈಮು ಸಿಕ್ಕಿರ್ಲಿಲ್ಲ, ಹೋಗಕ್ಕೆ ರೀಸನು ಸಿಕ್ಕಿರ್ಲಿಲ್ಲ ಅನ್ಕೊಳ್ಳಿ. ಹೇಳ್ಕೋಬೇಕು ಅಂದ್ರೆ ರೀಸನ್ ಸಿಕ್ಕಿಲ್ದಿರೋ ರೀಸನಿಂದ ಹೋಗಿರ್ಲಿಲ್ಲ. ಇವಾಗ ಒಂದು ರೀಸನ್ ಅದೇ ಏನಂದ್ರೆ, ಶುಂಠಿಗೆ ನಾವು ಶುಂಠಿ ತಗೋತಾವಿ, ನಮ್ಮ ಮಾವರ್ ತವೇನೆ ತಗೋತಿರೋದ್ರಿಂದ ಇವಾಗ ಅವಳೇ ಫೋನ್ ಮಾಡಿದ್ಲು ನೋಡಿ. ಹಲೋ ಹೇಳೇ.
ಹಲೋ, ನಾನು
ಓ ಅದೇ ಆಯ್ತು, ತಪ್ಪೈತಿ ಹೇಳತ್ತೆ.
ಬಂದಿದ್ಯಾ?
ಓ ಇದು ಬತಾವನಿ ಇವಾಗ ಚೀಲ ತಗೊಂಡು.
ಇಲ್ಲಿಗೆ ಬಂದಿದ್ಯಾ?
ಹಾ ಬಂದ ಬಂದ. ಗೈಸ್ ಬನ್ನಿ, ಸುಮಾರು ದಿವಸ ಆಗ್ಬಿಟ್ಟದೆ ಅನ್ಕೊಳ್ರಿ, ಹೆಚ್ಚು ಕಮ್ಮಿ ಒಂದು ವಾರದ ಮೇಲೆ ಆಗ್ಬಿಟ್ಟದೆ. Appi ನನ್ನ ಮಿಸ್ ಮಾಡ್ಕೋದವಳ, ಮಿಸ್ ಮಾಡ್ಕೊತಿದ್ಯೇನೆ ಅಂತ ಹೋಗ್ಬಿಟ್ಟು ಕೇಳವ. ಅವಳ ರಿಯಾಕ್ಷನ್ ಹೆಂಗಿರ್ತದೆ ಅನ್ನೋದು ನೋಡವ. ಗೈಸ್, ರೈತ ಅಂದ್ರೆ ಗತ್ತು, ಗತ್ತು ಅಂದ್ರೆ ರೈತ. ಇಲ್ಲಿ ನೋಡಿ ಚೀಲನ ನಂಗೆ ಕಾರ್ಗ್ ಮಡಿಕ್ ಹೋಯ್ತವನೆ, ಮಳೆ ಬರಂಗದೆ ಇಲ್ಲ ಬೈಕ್ ತಗೋಗಿರೋನು. ಎಲ್ಲ ವಿಡಿಯೋ, ಹ್ಞೂ ವಿಡಿಯೋ ಹೇಳು ಹೇಳ.
ವಿಡಿಯೋ.
ನಾನು ಏನು ಹೇಳಲಿ?
ಸರತಣ ಅಂತಿದ್ದೀನಿ ಅದಕ್ಕೆ.
ನನ್ನ ಶಿಷ್ಯ ಅಂತಾನೆ ವಿಡಿಯೋ ಶರತ್, ನನ್ನ ಹೆಸರು ಶರತ ವಿಡಿಯೋ ಅಲ್ಲ, ನನ್ನ ಹೆಸರು ಶರತ ವಿಡಿಯೋನಾ ಅಂತ.
Sharath
Sharath video, video Sharath. Guys, ನನ್ನ ಇವನು ಶರತ್ ಅಂತ, ಶರತ್ ಅಂತ ಕರೆಯೋದಕ್ಕಿಂತ ಹೆಚ್ಚಾಗಿ ಏ ವಿಡಿಯೋ ವಿಡಿಯೋ ಅಂತ ಕಿರ್ಚ್ಕೊಳ್ಳೋದು ಹೋಯ್ತಾ ಬರ್ತಾರೆ ಬೀದಿಲಿ ನನ್ನ ಮಗನಿಂದ. ಲೇ ಡಬಾ
A few moments later.
ಪಕ್ಕ ಅಲ್ವಾ ಎಲ್ರದ್ದು ಓಕೆ ಅಲ್ವಾ? ತೇಜು ಬ್ರಾ, ಹುಡುಗಿಯರ ಮಧ್ಯೆ ನೀವ್ ವಾಯ್ಸ ಇಲ್ದಂಗ ಆಗ್ಬಿಟ್ಟೈತಲ್ಲ ಬ್ರಾ.
ಸರಿ ಗೈಸ್, ಆಯ್ತು ಬನ್ನಿ, ಸಿಗೋಣ ಮತ್ತೆ. ಗೈಸ್, ಆಫ್ಟರ್ ಸೋ ಮೆನಿ ತಿಂಗಳುಗಳಾಗ್ಬಿಟ್ಟದೆ, ಹೆಚ್ಚು ಕಮ್ಮಿ ಒಂದು 4-5 ತಿಂಗಳೇ ಆಗಿರ್ಬೇಕು ಅನ್ಸುತ್ತೆ ಮಿನಿಸ್ಟರ್ಸ್ ಮೀಟ್ ಮಾಡಿ. ಸುದೀಪ್ ಅವರು, ತೇಜ್ ಅವರು, ಸಂಧ್ಯಾ ಅವರು, ನಿತ್ಯ ಅವರೆಲ್ಲರೂ. ಇವಾಗ ನಮ್ಮ ಅಜ್ಜಿ ಮನೆಗೆ ಬಂದೆ. ಓ ನಿಂಗಮ್ಮ, ಓ ಮೈ ಗಾಡ್ ಗೈಸ್, ಏನ್ ಗೈಸ್ ಇಷ್ಟೊಂದ್ ಜನ? ಯಾಕೆ ಕೆಲಸವ್ರನ್ನೆಲ್ಲ ಕರ್ಕೊಬಿಟ್ಟಿದ್ದೀರಿ ಅಂತೆ? ಯಾರು ಬೆಳ್ಳಗಿಳ ಕೆಲ್ಸದವ್ರನ್ನ ಕರ್ಕೊಬಿಟ್ಟಿದ್ದೀರಿ? ಕೆಲ್ಸದವಳೆ ಎಷ್ಟು ಕೂಲಿ ಇದಕ್ಕೆ? ಮಾವ ನೋಡಿ ಹೆಂಗ್ ನಗೀತೆ. ಕೂಲಿ ಎಷ್ಟು ಇದಕ್ಕೆ? ಅದೇ ಯಾರು ಎಲ್ಲರೂ ಮಾತಾಡ್ಕೊಂಡಿರಪ್ಪ. ಏ ನಿಂಗಿ
ನಿಂಗಿ ನಿಂಗಿ ನಿಂಗಿ ನಿಂಗಿ.
ಏನವಿ ಕರ್ಗಿ, ನಿನ್ ಮದ್ವೆ ಆಗಲ್ಲ ಮಾತಾಡ್ಲಿಲ್ಲ ಅಂದ್ರೆ ಇವಾಗ ಮಾತಾಡಲೇ. ಈಗ ಯಾರು ಮಾತಾಡ್ತಿಲ್ಲ. ನಿಂಗಿ ನೋಡವ, ಬಕ್ಕಂಡ್ ಹೆಂಗ್ ಬಕ್ಕಂಡಿದ ನೋಡು, ಕಳ್ಳಿ ಬಕ್ಕಳಂಗೆ. ತರುಣ ಹೋಗಪ್ಪ. ಏನ್ ನಿಜ ಕಡೆ ಕೆಲ್ಸದವಳೆ ಸೇಮ್. ಮಾತಾಡಿಲ್ಲ ಅಂದ್ರೆ ಇನ್ನೂ ಇರೋದು ಟಾರ್ಚರ್ಗಳು. ಕೆಲ್ಸದವಳೆ ಕೆಲ್ಸದವಳೆ ಇದು ಇಷ್ಟನೇ ಕೆಲ್ಸದ್ದು. ಕೆಲಸ ನಂಬರ್ 2. ನೀವ್ ಮಾತಾಡ್ಸಿಲ್ಲ ಅಂದ್ರೆ ನಿಮಗೇನ ಇರೋದು ಅಕ್ಕ. ಹಿಂಗೆ ಕಣಕ್ಕ ಸುಂಕಿ ಮುರಿಯೋದು. ಮತ್ತೆ ನೀನ್ ಎಷ್ಟನೇ ಕೆಲ್ಸದವಳತೆ? ಎಷ್ಟ್ ಕೊಟ್ಬಿಟ್ಟು ಕರ್ಕೊಂಡ್ ಬಂದು ಹೆಣ್ಣಾಳುಗಳಿಗೆ? 1000 ಕೊಟ್ಟೆ ಅಂತ. ಯಾರು ಇಂಥ ಐಡಿಯಾ ಕೊಟ್ಟಿರೋದೆಲ್ಲ ಇದೇ ಇರ್ಬೇಕು. ನಂಬರ್ 1 ಮನೆ ಕೆಲ್ಸದವಳು. ಏನ್ ಇಷ್ಟ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ಯಾ? ಮನೆ ಕೆಲ್ಸದವರೆಲ್ಲ ಕೆಲಸ ಮಾಡ್ತಾವ್ರೆ. ಗುಳಿ ಗುಳಿನೂ ಕರ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ ಮಾವ ನೀನು ಕೆಲ್ಸಕ್ಕೆ. ಎಷ್ಟೊತ್ತು ಗಂಟೆ ಹಿಂಗೆ ಮಾತಾಡೋಲ್ಲ ನೋಡ್ತೀನಿ. ನೀವು ಮಾತಾಡಲ್ಲ ಮಮ್ಮಿ? ಮಾತಾಡಲ್ಲ ಮಮ್ಮಿ? ಏ ಮಾತಾಡಿ ಮುದಾಯಗಳೇ. ಇದೊಳ್ಳೆ ಸರಿ ಐತೆ, ಇದೊಳ್ಳೆ ಗುಳಿಲೇ ಡೊಂಗೆ ಗುಳಿ. ನನ್ ಮಕ್ಳ ಶುಂಠಿ ಎಲ್ಲ ನಗ್ಗಾಕ್ಬಿಡ್ತೀನಿ ಇವಾಗ. ಇವಾಗ ಮಾತಾಡಿಲ್ಲ ಅಂದ್ರೆ, ಒಬ್ಬೊಬ್ರು ಮಾತಾಡಿಲ್ಲ ಅಂದ್ರೆ ಒಂದೊಂದ್ ಶುಂಠಿ ಒಂದೊಂದ್ ದಿಕ್ಕು ಹೋಯ್ತದೆ.
ನನ್ಗ 2 ಲೀಟರ್ ಇತ್ತನ್ ಕೊಡು ಅಂದಾರ ಮಾತಾಡ್ಸಿಕ್ಕಿರ ನಾನು.
ನಿಂಗೆ ಏನ್ 7 ಲೀಟರ್ ಏನ್ ತಂದ್ಕೊಡ್ಬೇಕವ?
ಇದೇನಂತಾರ ಗಿರೀಶ್ ಮಾವ ಅತ್ತಾಗ ಮಾಡ್ಬಿಟ್ಟೆ.
ಈಗ ಮಾತಾಡು ತಂದ್ಕೊಡು ಈಗ 2 ಲೀಟರ್ ಜ್ಯೂಸ. ಯಾರು ಫಸ್ಟ್ ಮಾತಾಡ್ತಾರ ಅವ್ರು 2 ಲೀಟರ್ ಜ್ಯೂಸ್ ತಂದ್ಕೊಡ್ಬೇಕು, ಅವ್ರ ಔಟು.
ನಮ್ಮ ಅವ್ವ ಫಸ್ಟ್ ಮಾತಾಡ್ಸಿದ್ದು, ಇವಾಗ ನನ್ಗೆ ಗೊತ್ತಿಲ್ಲ, ಎಲ್ರಿಗೂ ಜ್ಯೂಸ್ ತರ್ಸ್ಕೊಡು.
ಈ ತರ ಪ್ಲಾನ್ ಮಾಡ್ಕೊಂಡಿರೋದ ನೀವು?
100 ರೂಪಾಯಿ ಆಯ್ತು. ಗಿರೀಶ್ ಮಾವ ಹೊಂಟದ ಅತ್ತಾಗ ಮಾತಾಡ.
ಹೆಂಗ್ ಪ್ಲಾನ್ ಮಾಡ್ಕೊಂಡವ್ರು ನೋಡಿ, ಯಾರು ನನ್ ಜೊತೆ ಫಸ್ಟ್ ಮಾತಾಡ್ತಾರೆ ಅವ್ರು 2 ಲೀಟರ್ದು ಜ್ಯೂಸ್ ತಂದ್ಕೊಡ್ಬೇಕಂತೆ. ಸೊ ನಮ್ಮ ಅವ್ವ ಮಾತಾಡಿರೋದ್ರಿಂದ
ನಿಮ್ಮ ಅವ್ವನೇ ಜ್ಯೂಸ್ ತಂದ್ಕೊಡು.
ಇಲ್ಲ, ನಮ್ಮ ಅವ್ವಂಗ್ ನಾನ್ ತಂದ್ಕೊಡ್ತೀನಿ, ನಮ್ಮ ಅವ್ವ ನಿಮಗ್ ಕೊಡ್ತಿದೆ ಅಷ್ಟೇ.
ಇಲ್ಲ, ಅದೆಲ್ಲ ಇಲ್ಲ.
ಓಕೆನಾ? ಮನೆ ಕೆಲ್ಸದೊಳೆ ಏನ್ ಸಮಾಚಾರ?
ಏನ್ ಸಮಾಚಾರ ಎಲ್ಲ ಹೇಳ್ಬೇಕು.
ಎಷ್ಟ್ ದಿವಸ ಆಗಿತ್ತು ಮೀಟ್ ಮಿಸ್ ಮಾಡ್ಕೋತಿದ?
ಏನ್ ಸಮಾಚಾರ? ಯಾರ್ ನಿನ್ನೆನ ಎಲ್ಲೂ ಬಿಟ್ಟು ಹೆಂಗೋ ನಿನ್ ಕಾಟೆ ತಪ್ತು.
ಎಷ್ಟು ಸುಮಾರು ದಿವಸ ಆಗ್ಬಿಟ್ಟಿದಲ್ಲ.
ಅಮ್ಮ ನೋಯ್ತೇ ಬಿಡ್ಬೇಡ ಲೋಫರು.
ಹೆಂಗೋ ನಿನ್ ಕಾಟ ಇಲ್ಲ ಅಂತ ನೆಮ್ಮದಿಯಾಗಿದ್ದೆ.
ಹಾ, ಮತ್ತೆ ಯಾಕೆ ನಗ್ದೆ?
ತಿರ್ಗಾ ಬಂದರ
ನಾ ಬಂದಿದ್ದ ತಕ್ಷಣ ಯಾಕೆ ಸ್ಮೈಲ್ ಬಂತು ಮತ್ತೆ?
ಅದೆಲ್ಲ ನಾವು ಪ್ಲಾನ್ ಹಾಕೊಂಡಿದ್ವಲ್ಲ, ಸೊ ಅದಕ್ಕೆ ಬೇಗ ಬಂದ್ವಿ.
ಅಯ್ಯೋ ಮುಗುಳು ನಗೆ.
ಮಾತಾಡ್ಸ್ಬೇಕಲ್ಲ ಅಂದ್ಬಿಟ್ಟು ನನ್ಗೆ 2 ಲೀಟ್ರ್ ಇದಾಗ್ತಾರೆ.
ನೀ ಇವಾಗ ನನ್ ಗೊತ್ತಿರೋ ತರ್ಸು ಜ್ಯೂಸ.
ಏನ್ ತಲೆ ಓಡ್ಸಿದೀರ? ಆ 7 ಲೀಟರ್ ಜ್ಯೂಸ್ ತರ್ಸ್ಬಿಟ್ಟು ಇವ್ರು ಕುಡ್ಸ್ಬೇಕು ಅಂತ ಹೇಳಿತಾ, ನೀನೇ ಕುಡ್ಕೊ ಬರ್ತಾನೆ.
ನಾನು ಹೇಳಿದ್ದೆ ಎಲ್ರಿಗೂ ಕೊಡ್ಬೇಕು ಅದ್ನ ಅಂತ.
ಯಾರು ಫಸ್ಟ್ ಮಾತಾಡ್ತಾರ ಅಂತ ನಾನು
ಮ್ಯಾವ್ ಕರ್ಗಿ, ನೀನ್ ಯಾಕಮ್ಮಿ ಮಾತಾಡಿಲ್ಲ?
ಅವಳು ಇನ್ನೂ
ಬೇಗ ಇಲ್ಲ ಕರ್ಗೆ ಬೇಗ ಬಂದ್ರೆ ಏನ್ ಮಾಡ ಅಂತಿದ್ದು ಕರ್ಗಿ.
ಒಂಥರ ಕರ್ಗಿ ನೋಡಂಗಿಯ. ಗವಿ ಮಾವ ಎಷ್ಟ್ ಕೊಟ್ಟೆ ಎಣ್ಣಾಳ್ಗೆ ಅಂದ್ರೆ 1,000 ಅಂತೆ.
ಏ ಹೋಗು ಆಚೆ ಕುಂತ್ಕ, ಶುಂಠಿ ಮುರಿಯೋಗು ನಿಮ್ದೇ ಪಟ್ಟು ಇಲ್ಲೇನ್ ಮಾತಾಡ್ತಾ ನಿಂತಿದ್ಯಾ? ಹೋಗು ಆಚೆ, ಟೇಬಲ್ ಹಾಕೋ.
ಬಟ್ ಆದ್ರೂ ಗೈಸ್ ನೋಡಿ ಗೈಸ್, Appi ಎಂತ ಶ್ರಮಜೀವಿ ಅಂತ ಅನ್ಬಿಟ್ಟು ನಿಜ ಬಿಡೆ ಖುಷಿ ಆಯ್ತು. ಅಪರೂಪಕ್ಕಿಂತ ಒಳ್ಳೆ ಕೆಲಸ ಮಾಡ್ತಿದ್ಯಲ್ಲ.
ಅಪ್ರೂಪಕ್ಕಂತ ಅನ್ಬೇಡ.
ಅಪರೂಪಕ್ಕೆ ಇನ್ನೇನು ಏನ್ ದಿವಸ ಮಾಡ್ತಿದ್ಯ ನೀನು?
ಮಾಡ್ಕೊಡ್ತಾಳ ಹಾ, ಸೀರಿಯಸ್ ಆಗಿ
ಹಾ, ಒಂದ್ ಕೆಲ್ಸ ಇಲ್ಲ.
ಅವತ್ ನನ್ನ ಮಗಳು ಪೈರ್ನ ಇಟ್ಟಳ ಬಾ.
ಹಾಕ್ ಪೈರ್ ಬೆಳೆದಿದ್ದ ಹೆಂಗೆ
ಬದ್ನೆ ಪೈರ.
ಬದ್ನೆಕಾಯಿ ನೆಟ್ಟಿರೋದು ಬೆಳಿತೈತೆ ಕಣೋ.
ಬೆಳಿತದ?
ಏ ನನ್ ಮಗಳೇ ಹೊಲ ಎಷ್ಟಿದಾವು ಅಂತ ಕೇಳ್ತಿದ್ಲು ಗಿರಿನೂರ್ ಅವ್ವ ಗಿರಿನೂರ್ ಅಂತಿದಾರೆ ಎಷ್ಟಿದಾವು ಅಂತ.
ಹಾ ಹಾ,
ನನ್ ಮಗಳು ಹೊಲನೇ ನೋಡಿತಿಲ್ಲ.
ಯಾರು ಇವಳ? ನಮ್ಮವನ ಶಶಿಕಲಾ.
ಅವಳು
ಕರ್ಕೋ ಕೆಲ್ಸ ಮಾಡಿಸ್ತಿದಾರಿ ನಮ್ಮ ಅತ್ತೆನ ನೀವು.
ಏನ್ ಕೆಲ್ಸ
ಹೊಲ ಅನ್ನೋದೇ ತೋರ್ಸಿರ್ನಿಲ್ಲ ನಾವು.
ಅಯ್ಯೋ, ನಾ ಏನ್ ದಿವಸ ಅಲ್ಲೇ ಮಲಗ್ಸವಿ ಬಿಡವಾ ನಿನ್ ಮಗಳನ್ನ.
ಹೊಲ ಎಷ್ಟಿದಾವ ಅಂತ ಕೇಳ್ತಿದ್ಲು.
ಯಾಪ ಗುಳಿ ಸಮಾಚಾರ? ಎಂತ ಡೊಂಗಿಗಳು ಇರ್ಬೇಕು ನಿನ್ಲೆ. ಗೈಸ್ ಹಿಂಗ್ ಅಜ್ಜಿ ಅಜ್ಜಿ ಮಡ್ಗೋದು, ಶುಂಠಿ ಕೆಡಬಾರ್ದು ಅಂತ.
ಅಲ್ಲಿಗೆ ನಾಳೆ
ತಗೊಳ್ರಪ್ಪ ಚೀಲಗಳು. ಗೈಸ್ ನಾವು ಶುಂಠಿ ತಗೋತಾವಿ. ಇಲ್ಲಿ ನೋಡಿ, ಇವೇ ನಾವು ತಗೋತಾರೆ ಶುಂಠಿ, ನಮ್ಮ ಮಾವ ಅರ್ಥವೇ ತಗೋತಾ ಇರೋದು.
ಉರಿ ಪಟು
ಗೈಸ್ ಈ ಲೋಫರ್ ನನ್ ಮಗನ್ ಗಾಡಿ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿತ್ತು. ಗೈಸ್ ಇವಾಗ ಅಂಗಡಿಗೆ ಬಂದವಿ, because ಅಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಜ್ಯೂಸು ಗೀಸ್ ತಗೋಗವ ಅಂದ್ಬಿಟ್ಟು. ನನ್ ಮಕ್ಳ ಪೋಜಾಡ್ತಾ ಇದಾರೆ, ಪೋಜಾ ಹಾ ಪೋಜಾಡ್ತಾ ಇದಾರೆ. ಏ ಕೊಡಲ್ಲ ಕಳ, ಏನಿಲ್ಲ ಸೋಡ ನಿಗೇನ್ ನೋಡು ಹೆಂಗ್ ನೆಗಿತವನೆ. ಎಲ್ಲ ಕೊಡಲ್ಲ ಕಳ, ಕೊಡಲ್ಲ. ನನಗೂ ಹೊಸಿ ಸಾಲ ಕೊಡ್ರಿ, ನಾನು ಬದ್ನೆ.
ನನ್ನವಲ್ಲ ನನ್ನವಲ್ಲ.
ನಾನು ಹೊಸಿ ಸಾಲ ಕೊಡ್ರಿ, ನಾನು ನೋಡಿ ಬನ್ನಿ.
ಆಯ್ತು ಆಯ್ತು.
ಪುನೀತ ಬಿಡು, ನಾನು
ಎಲ್ಲ ಎಷ್ಟು ಇದಾವಿಲ್ಲಿ?
ಇರ್ಲಲ್ಲ. ನೀನು ಪೋಜು.
ಮೂರುವೆ.
ಹಾಡು ನಿಂಗೆ ಗೆತ್ಕೊಡ್ತೀನಿ ಹೇಳ. 7 8 9.
ಗೈಸ್ ಇಲ್ಲಿ ನೋಡಿ, ಬಂದು ಚಿಕ್ಕ ಜೊತೆ ಬಂದು ಪೋಜಾಡ್ತವನ.
ಹಾಕೋ, ನೀನ್ ಹಾಕೊಳ್ಳಿ. ಇರ್ಲಿ ಇರ್ಲಿ. 10 ಇವಾಗ ನೀನ್ ಹಾಕೋ.
ಹಾ, ಎತ್ಕೋ ಎತ್ಕೋ ನಿಜ ಕಣೆ.
ಗೈಸ್ ಮುಂಚೆ ಎಲ್ಲ ನಾನು ನಮ್ ಗೂಳಿ ಇಬ್ರುವೆ ಟಿಕ್ಕಿ ಡಿಕ್ಕಿ ಅಂತ ಬರ್ತಾವೆ ಗೊತ್ತಾ, ಬೆಂಕಿ ಪಟ್ಟಣದ್ದು. ಅದ್ನ ಆಯ್ಕ ಬರಕ್ಕೆ ಅನ್ಬಿಟ್ಟು 8-8 ಕಿಲೋಮೀಟರ್ ದೂರ ಸೈಕಲ್ ಅಲ್ಲಿ ಹೊಡ್ಕೊ ಹೋಯ್ತಿದ್ದು ಅಷ್ಟಷ್ಟು. ಚಿಕ್ಕಣ್ಣ ಮದವಿ ನೀನು ಲಾಲಿಪಾಪ್ ತಿನ್ನಕ? ಚಿಕ್ಕಣ್ಣ ನೀನು ಗುಳಿ ನಿಂಗ್ ಬೇಡವ ಲಾಲಿಪಾಪ್?
ನಿಂಗೋಸ್ಕರ ಹಾಲ್ ಕಾಯಿಸ್ಕ ಕಾಯ್ಕ ಕುಂತಿದ್ದೀನಿ ಪಾಪ ಅಂತ.
ಓ, ನಾನ್ ನಿಂಗೋಸ್ಕರ ಲಾಲಿಪಾಪ್ ತಿಂದಿಲ್ವಾ? ತಗೋ
ಅಯ್ಯೋ ಅಯ್ಯೋ
ತಾವ. ಮದ್ವೆ ಐತ್ ನೀನು ಕಟ್ಕತ್ ನಮ್ಮೇ. ನಿಮ್ಮ ಅಕ್ಕಂಗ್ ಚಾನ್ಸ್ ಕೊಟ್ರೆ ಹೇಳ್ಬಿಡ್ತಾಳೆ ನೀ ಅನ್ಬಿಡು.
ಸದ್ಬಿಡ್ತೀನಿ.
ಇಲ್ಲೇ ಇರೋದೆಲ್ಲ ಮಾತಾಡಿದ್ರೆ ಲೋಪರ ನೋಯ್ತದೆ.
ಸುಮ್ಮನಂದಿ ಗೈಸ್. ಗೈಸ್, Appi account monetize ಆಗದೆ, ಬಟ್ ಆದ್ರೆ ಮೆಂಗ್ ಮೆಂಗಿ ಹೆಂಗೆ ಮಾನಿಟೈಸೇಷನ್ ಆನ್ ಮಾಡ್ಕೊಂಡಿಲ್ಲ.
ನಾನು ಹೇಳ್ದೆ ಅವತ್ತು.
ಹಾ, ಕತೆ ಗೈಸ್.
ಮಾಡು ಅಂದಿಲ್ಲ ಅವನು ನೀನೇನ್ ಮಾಡ್ಬೇಡ ಅಂತ ಹೇಳಿದ್ರು.
ಇಲ್ಲಿ ನೋಡಿ, ನೀವು ಯಾರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿದ್ರೆ ನೋಡ್ಕೊಳ್ರಿ, ಈ ತರ ಗ್ರೀನ್ ಬಂದ್ರೆ ಮಾತ್ರ ದುಡ್ಡು ಬತ್ತೈತೆ ಅಂತ ಅರ್ಥ. ನಮ್ಮ Appi ಟೋಟಲ್ ಆಗಿ $3.72 earn ಮಾಡೋಳೆ ಅಂದ್ರೆ ಒಂದು ಹತ್ತತ್ರ 330-350 rupees ತನಕ ಬಂದಿರ್ತದೆ ಇವಳಿಗೆ. ಸರಿ, ಓಕೆ. ಬೇರೆಯವ್ರ ಹೊಲದಲ್ಲಿ ಕಳ್ತನ ಮಾಡ್ತಾವೆ, ಕಳ್ತನ ಮಾಡ್ತಾವನೆ ಗೂಳಿ.
ಏ ಇಲ್ಲ, ನಮ್ದೇ.
ಈ ತಲೆ ಮೇಲೆಲ್ಲ ಹಾಕ್ಬಿಡ್ಬೇಕಾಗಿತ್ತು ಕಳ.
ನೇ ನಮ್ದೇ ಕಣ.
ಗೈಸ್, ಒಂದೇ ಒಂದ್ ರೀಲ್ಸ್ ಮಾಡಕ್ಕೋಸ್ಕರ ಅನ್ಬಿಟ್ಟು ಗೂಳಿನ ಮರಿನ ಮೇಕ್ ಹತ್ತಿಸಿದ್ದು. ಮಾಡಿಲ್ಲ ಜಂಪು.
ಹ್ಞೂ.
ಅಯ್ಯೋ ಸಾಕು ಮಪ್ಪಟ್ಟು. ಹಂಗೆ ಜಾರ್ಕ ಬಂದ್ ನೋಡು ಮಚ್ಚ, ಜಾರ್ಕ ಬರ್ತಾರಲ್ಲ ಆ ಥರ ಜಾರ್ಕ
ಕಾಲ್ ಕೈ ಉದ್ದೋಯ್ತವೆ, ಅವ್ರ ಕೈ ಮುರುತ್ತೆ.
ಸ್ಟೈಲ್ ಆಗಿ ಮುಂದ. ಗೈಸ್, Appi ಕಾಯಿ ಕೋಸ್ಕೊಡ್ತಾವಳೆ ನಂಗೆ. ಕೊಚ್ಚೆ ಏನ್ ಎಲ್ಲ ಹೆಂಗ್ ಹೊಡಿನ ಬೇಡವಾ ಅಂತ ಹೊಡಿತಿದ್ಯಲ್ಲ ಮದವೇ.
ನೀನ್ ಕುಡಿಲಿ ಅಂತಲ್ಲ ನಾನು.
ಹೊಡಿ ಜೋರಾಗಿ ಹುಸಿ ಹಾಕು ಒಂದೆರಡು ಏಟು. ತಿಂತೀಯ ದನ ತಿನ್ನಂಗೆ. ಇವತ್ತೆಲ್ಲ ತಗಲು ನಂಗೆ, ತೆಗೆದ್ಬಿಟ್ಟು ಕುಡ್ಸಲ್ದು ಕಣಪ್ಪ. ಮಾವ ಬಾಯ್ ಬಾಯ್, ಅಕ್ಕ ಬಾಯ್, ಅತ್ತೆ ಬಾಯ್ ಬಾಯ್, Appi ಮ್ಯಾವ್ ಬಾಯ್ ಹೇಳಮ್ಮಿ. ಅವ ಬತ್ತೀವಿ ಕಣಮ್ಮ, ಕುಂತಿದ್ದೆ.
ನಾನು ಬರ್ತೀನಿ.
ಹಾ ಬಾಯ್ ಆಯ್ತು ಮಾವ ಬಾಯ್. ಹಾ ಹ್ಞೂ ಬಾಯ್ ಗುಳಿ.
ಬಲ.
ಹಾ ಬೇಡ ಬೇಡ.
ಬೇಡ ಬೇಡ ಮಾಸ.
ಹಾ, what is this ಮಾವ? ಮಾಲೆ ಹಾಕಿಸ್ಕೊಂಡವ್ರೆ ಮಾಂಸ ತಂದಂತೆ ಬಾವ. ಹಾ ಏನವ ಇಂಥ ಮಗ ಬೇಡ.
ಬೇಡ.
ಗೈಸ್ ಬನ್ನಿ, ಇವಾಗ ಮನೆಗೆ ಹೊರಡುವ ಸಮಯ. ಅಥವಾ ಹುಷಾರಾಗತ್ತು. ಅಯ್ಯೋ ಹತ್ತಕ್ಕಾಗಲ್ಲ, ಕಷ್ಟ ಸಿಕ್ಕಣವ.
ಅಯ್ಯೋ ಹೊತ್ತಕ್ಕಾದಪ್ಪ.
ಹುಷಾರ್ ಕಣವ, ಬಾಯ್ ಬಾಯ್. ಹಾ ಸರಿ, ಬಾಯ್ ತಾತ, ಬಾಯ್ ಮನ್ವಿತಾ. What sunset ನೋಡಿ ಗೈಸ್, ಏನ್ ಸಿಕ್ಕಾಗೈತೆ ಅನ್ಬಿಟ್ಟು. ಗೈಸ್, ಇವತ್ತು ನಾನು ಮುನ್ನಾರ್ ಒಂದು ರೆಸಾರ್ಟ್ ಇಂದ, ಪರಕ್ಕಟ್ ರೆಸಾರ್ಟ್ ಇಂದ ವಿಡಿಯೋ ಸ್ಟಾರ್ಟ್ ಮಾಡ್ತವನಿ. ಇಲ್ಲಿ ನೋಡ್ರಿ ವ್ಯೂ, ಬೆಳಗಿನ ಜಾವದ ವ್ಯೂ ಏನ್ ಸೈಕ ಕಾಣಿಸುತ್ತೆ ಅಂತ ಅನ್ಬಿಟ್ಟು ಆಲ್ರೆಡಿ ನೆನ್ನೆ ನೆನ್ನೆ ವಿಡಿಯೋಗಳಲ್ಲಿ ತೋರ್ಸವನಿ. ಬನ್ನಿ ಇವಾಗ ರೂಮಿಂದ ಚೆಕ್ಔಟ್ ಆಯ್ತವೆ, ತಿಂಡಿ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ನೋಡುವ. ನಮ್ಮಮ್ಮ ನೆನ್ನೆ ಸಿಕ್ಕಾಪಟ್ಟೆ ಬೈತಿತ್ತು ಅನ್ಕೊಳ್ರಿ. ನಾ ಏನಕ್ಕಂದ್ರೆ ನಾನು ನಮ್ಮ ಅಮ್ಮಂಗೆ ಬರೀ 3 ಅವರ್ ಜರ್ನಿ, 2.5 ಗಂಟೆ ಜರ್ನಿ, ಬರೀ 2.5 ಗಂಟೆ ಜರ್ನಿ, 8 ಗಂಟೆಗೆ ಬಿಟ್ರೆ ಒಂದು 10:30 11 ಗಂಟೆಗೆಲ್ಲ ಒಟ್ಟು ತಲುಪ್ಬಿಡ್ತೀವಿ ಅಂತ ಅಂದ್ಬಿಟ್ಟು ವೈನಾಡ್ಗೆ ಹೋಯ್ತಾ ಇರೋದು ಅಂತ ಹೇಳ್ಬಿಟ್ಟು, ಕೇರಳ ವೈನಾಡ್ಗೆ ಹೋಯ್ತಾ ಇರೋದು ಅಂತ ಹೇಳ್ಬಿಟ್ಟು ಬಂದಿದಂಗೆ. ಬಟ್ ಆದ್ರೆ ನಾನು ಬರ್ತಾ ಇರೋದು ಮುನ್ನಾರ್ಗೆ. ಅದಕ್ಕೋಸ್ಕರ ನಮ್ಮಮ್ಮ ಸಿಕ್ಕಾಪಟ್ಟೆ ಬೇಜಾರಾಗಿ ಈ ಥರ ಸುಳ್ಳು ಹೇಳ್ಬಿಟ್ಟು ಹೋಗಿದ್ದಾರ ನೀನು ಅಂತ ಅಂದ್ಬಿಟ್ಟು ಏನೇನೋ ಎಮೋಷನಲ್ ಆಗಿ ಮಾತಾಡಿದ್ರು. ಅದೆಲ್ಲ ಹೇಳೋಕ್ಕಾಗಲ್ಲ, ಅಷ್ಟು ಎಮೋಷನಲ್ ಆಗಿ ಮಾತಾಡಿದ್ರು. ಸಾಯ ಮಾತೆಲ್ಲ ಆಡ್ಬಿಟ್ರು. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಹರ್ಟ್ ಆಯ್ತು ಅನ್ಕೊಳ್ರಿ. ಮತ್ತೆ ಇನ್ಯಾವತ್ತೂ ಈ ಥರ ಮಾಡಬಾರ್ದು ಅನಿಸ್ತು ಅಷ್ಟೇ. ಬನ್ನಿ ಇವಾಗ ಮನೆಗೆ ಹೊರಡೋ ಸಮಯ. ಗೈಸ್, ಈ ಕಡೆ ನೋಡ್ರಿ ಬೆಳಗಿನ ಜಾವ ನಾಷ್ಟ ಎಷ್ಟು ವೆರೈಟಿ ಐಟಮ್ಗಳೆಲ್ಲ ಮಾಡಿರ್ತಾರೆ. ಮಾವಿನಕಾಯಿನ ಮಾಡೋರೆ, ಇದೇನೋ ಸ್ಪೆಷಲ್ ಅಂತೆ. ಇದು ಗೊತ್ತಿಲ್ದಿರೋ ಐಟಮ್ಸ್ ಎಲ್ಲ ಮಾಡಿಟ್ಬಿಟ್ಟವ್ರೆ ಗೈಸ್.
ಗೈಸ್, ಹೆವಿ ಕ್ರೌಡ್ ಆಗ್ಬಿಟ್ಟೈತೆ ಅಂತ ಈ ಕಡೆ ಲೈವ್ ಕಿಚನ್ ಮಾಡ್ತಾವ್ರೆ. ಗೈಸ್, ತಿಂಡಿ ನೋಡಿ, ಬರೀ ಫ್ರೂಟು ಕಾಳು ಗೀಳು ಹಾಕೊಂಡು ಜೀವನಗಳಿದಾವನೆ ನೀವು ನೋಡ್ಕೊಂಡು. ಇದೆಲ್ಲ ನಿಮ್ಮ ಪ್ರೀತಿ ಸಪೋರ್ಟ್ ಇಂದ ಗೈಸ್ ಸಾಧ್ಯ. ಹಿಂಗೆ ಇರಲಿ ನಿಮ್ಮ ಪ್ರೀತಿ ಪ್ರೋತ್ಸಾಹ. ಹೆಂಗ್ ಗೊತ್ತಾಗೋದವ್ರೆ ನೋಡಿ ಗಾಯ್ಸ್.
ನಂಗೆ ಆ ಗ್ಲಾಸ್ ನಾನು ಹೊಡೆದಾಕ್ಬಿಟ್ನಲ್ಲ ಅಲ್ಲಿ, ಅದು ಅದೇ ತರ ಇದ್ರಲ್ಲಿ ಹೊಡೆದಾಕ್ಬಿಡ್ತೀನಿ
ಯಾವ್ದು ಗ್ಲಾಸು? ಎಡವಟ್ಟು bro, ನೀವೇನಕ್ಕ ಬಂದಿದ್ದೀರಾ ಬ್ರೋ?
Thank you Venkatesh ಅವರೇ. ನೀವು ಹಾಕೊಂಡು ಬರ್ದಿರೋದನ್ನ ಹಾಕೊಂಡು ಬಂದಿದ್ದೀನಿ ಸಾಕು.
ಜಗಳಾಡ್ತೀರಿ ಇವಾಗ ಮತ್ತೆ ಒಂದಾಗ್ಬಿಟ್ರಿ.
ನನ್ ಏನ್ ಒಂದಾದ್ರೂ ಪ್ರಾಬ್ಲಮ್, ಜಗಳ ಆಡಿದ್ರು ಪ್ರಾಬ್ಲಮ್.
ಗೈಸ್ ಏನ್ ಗೊತ್ತಾ, ಸಂಧ್ಯಾ ಅವರು ತೇಜಸ್ ಅವರು ಯಾವಾಗ್ಲೂ ಹಂಗೆ ಅನ್ಕೊಳ್ರು, ಎನಿ ಟೈಮ್ ಕಿತ್ತಾಡ್ತಾನೆ ಇರ್ತಾರೆ. ನಿನ್ನೆ ಒಂದ್ ಕನ್ಕ್ಲೂಷನ್ ಬಂದಿದ್ರು, ಸಂಧ್ಯಾ ಅವರು ತೇಜಸ್ ಅವ್ರನ್ನ ವಿಡಿಯೋದಲ್ಲಿ ತೋರ್ಸೋದೇ ಇಲ್ಲ ಅಂತ. But again they she showed Tejas ಅವ್ರನ್ನ ಮತ್ತೆ ಮತ್ತೆ ತೋರಿಸ್ತವ್ರೆ. What is this ಯಾರ್?
What is this? ನನ್ನ ಓ ಸಾರಿ, ನಿಮ್ಮ ಡಿಫೇಮ್ ಆಗ್ಬಿಟ್ರೆ.
ನನ್ನ ಅತ್ತೆ ಅಂದ್ರೆ ಡಿಫೇಮ್ ಆಗೋಷ್ಟು ಯೋಚನೆ ಬಂದ್ಬಿಟ್ಟೈತೆ ಅಂದ್ರೆ what a thought, what a vision.
What a thought guys. ನಂಗೆ ಹಿಂಗ್ ಥಾಟ್ ಬಂದಿಲ್ಲ ನನ್ನ ಕಾರಣ ಯಾರು ಗೈಸ್?
ಅಲ್ಲ, ನೀವು ನಿಮ್ನ ಡಿಫೈನ್ ಮಾಡೋರೆ ಅಂದ್ರೆ ಏನ್ ಮಾಡ್ಬೇಕು ನೀವು?
ನಾನ್ ಡಿಫೈಮ್ ಆಗಿಲ್ಲ, ಅವ್ನಿಗೆ ನಾನ್ ಡಿಫೈಮ್ ಮಾಡ್ತಾ ಇರೋದು.
ಅಲ್ಲ, ಅವ್ರು ನಿಮ್ಗೆ ಡಿಫೈಮ್ ಅನ್ನೋ ಪದ ಯೂಸ್ ಮಾಡಿದ್ರೆ ತಾನೇ, ಸೊ that
ಓಲೆ ಬಿಡ್ಲಾ, ತಿನ್ನಾಕ್ ಬಿಡ್ಲಾ, ಯಾಕೋ
ಈ ಜಗಳ ಆದ್ರೆ ಸ್ವಲ್ಪ
ನಿಂಗೆ ಒಳ್ಳೆ ಕಂಟೆಂಟ್ ಅಲ್ಲ ನಿಂಗೆ ಬ್ರೋ. ಕಂಟೆಂಟ್ ಸುತ್ತಾಡಕ್ ಹೋಯ್ತೀವಲ್ಲ ಬ್ರೋ,
ಕಂಟೆಂಟ್ ಅಲ್ಲ ಬ್ರೋ, ನಿಮ್ಗೆ ಇದೇ ಕಂಟೆಂಟ್ ಬ್ರೋ, ನಿಮ್ಗೂ ಇದೇ ಕಂಟೆಂಟ್.
ಅದಕ್ಕೆ ಅಂದ್ರೆ ಇದನ್ನ ಯೂಸ್ ಮಾಡ್ಕೊತಾ ಇದೆಯಾ?
ನಿಮ್ ಕಂಟೆಂಟ್ ಸ್ವಲ್ಪ ಕಾಪಿ ಮಾಡಿದೆ ಅಷ್ಟೇ ಬ್ರೋ.
ಓ ಮೈ ಗಾಡ್, ನಮ್ದು ಇದು ಒಕೇಶನಲ್ ಬ್ರೋ.
ತಿನ್ರಿ, ಚೆನ್ನಾಗಿ ತಿಂತಿದ್ದೀರಾ. ಓ ಒಕೇಶನಲ್ ಎಲ್ಲ every time this will be happen bro.
ಯಾವ ಬ್ರೋ?
ಏನ್ ಬ್ರೋ ಬಟ್ಟೆ ಎಲ್ಲ ಫುಲ್ ಮಿಂಚ್.
ಏ ಇದು ಹಾಕೋತಾ ಇರಲ್ಲ ಬ್ರೋ, ಏನೋ ಇದಕ್ಕೆ ಇದಕ್ಕೆ ಮ್ಯಾಚ್ ಆಗ್ತೈತೆ ಅಂತ ಹಾಕೊಂಡ್ಬಿಟ್ಟೆ. ಆಗ್ತೈತಾ?
Matching is not matching bro.
ನನ್ನ ಮ್ಯಾಚ್ ಆಗ್ತಿಲ್ಲ ಅಂತ ಹೇಳಿ ಡೈರೆಕ್ಟ್ ಆಗಿ.
Guys, ಇವತ್ತು ಸಂಕ್ರಾಂತಿ, ನಾವೆಲ್ಲರೂ ಇಲ್ಲಿ ಕೇರಳದಲ್ಲಿದ್ದೀವಿ. ಹಬ್ಬ ಮಾಡದಂತ
ಕೇಳೋದು ಸಂಕ್ರಾಂತಿಗೆ ಪೊಂಗಲ್ ಅಂತಾರೆ.
ಹಬ್ಬ ಮಾಡದಂತೆ ಇಲ್ಲಿದ್ದೀವಿ. ಆ ನೈಟ್ ಹಂಗೆ ಹಟ್ಟಿಗೆ ಹೋಗ್ತೀವಿ ನಾವು. ಗೈಸ್, ಊಟ ಎಲ್ಲ ಮುಗೀತು, ಬನ್ನಿ ಇವಾಗ ರೂಮ್ ಚೆಕ್ಔಟ್ ಆಗುವ.
ಗೈಸ್ ಎಲ್ಲ ಪ್ಯಾಕ್ ಆಯ್ತು ಗೈಸ್, ಇವಾಗ ನಾವು ಸೀದಾ ರಿಟರ್ನ್ ಹೋಗ್ತಾ ಇದೀವಿ ಗೈಸ್. ಹೇಳಪ್ಪ.
Thank you Parag Cut Resorts for your beautiful services. Bye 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 bye. ಆ ಕಡೆ ಹೋಗಮ್ಮ ನೀನು.
ತಡೀರಿ.
ಡವ್ಗೆ ಡಬ್ಬು ಗಾಡಿ ಓಡಿಸಿ ಜೀವ ಬಾಯಲ್ಲಿ ಹಿಡ್ಕೊಂಡು
ಏ
ಮುಂದೆ
ಇನ್ಸಲ್ಟ್ ಮಾಡ್ತಾರೆ ಬ್ರೋ ಇವರು.
ಬ್ರೋ, ಮುಂದೆ ನೋಡ್ಕೊ ಓಡಿಸಿ ಬ್ರೋ ನೀವು ದಯವಿಟ್ಟು.
ಆರಾಮಾಗಿ ಕುತ್ಕೊಳಕೇನ್ ಬ್ರೋ ಇವ್ರಿಗೆ?
ನಾನ್ ವ್ಯೂ ಎಂಜಾಯ್ ಮಾಡವ ಅನ್ಬಿಟ್ಟು ನಿಮ್ ಕೈಲಿ ಗಾಡಿ ಕೊಟ್ಟಿದ್ದು.
ಇಂಥ ಹಿಲ್ಸ್ ಎಲ್ಲ ಹೋಗಿದ್ದೀನಂತೆ. ಅಮ್ಮ ಎಲ್ಲಾ ಗಾಡಿಗಳು ಹಿಂಗೆ ಬರ್ತಾವಮ್ಮ.
ಹೆಣ್ಮಗು ಹೆಣ್ಮಗು ವ್ಯೂ ಮಾತ್ರ ಅಲ್ಟಿ ಇರುತ್ತೆ ಬ್ರೋ.
ಬಿದ್ದೆ.
ಎಲ್ಲಿಗೆ?
ಅವನೆಲ್ಲ ಬೀಳ್ತಾವನೆ.
ನೇಚರ್ಗೆ.
ಯಾರಿಗ್ ಬಿದ್ದೆ ಮಿಥ್ಯಾ?
ನೀವ್ ಯಾರಿಗೆ ಬಿದ್ರಿ ಸಂಜೆ ಅವ್ರೆ?
ನಾನು ಬೀಳೋಣ ಅಂತ ರೆಡಿ ಇದ್ದೀನಿ.
ಓಕೆ, ಬಟ್ ಯಾರು ಬೀಳ್ಸಕ್ ಯಾರು ಸಿಕ್ತಿಲ್ವಾ? Teja, you're not ತೇಜಿಂಗ್.
Teja is my ಆ ಜನ್ಮದ ಶತ್ರು.
ಡಿಫೇಮ್ ಮಾಡವ್ರೆ.
ಆ ಡಿಫೇಮೇಶನ್
Defaming Teja. Teja is not Teja ಹಿಂಗ್.
ಯಾವ್ದೋ ಹಿಡ್ಕೊಂಡ್ಬಿಟ್ಟವ್ನೆ ಎರಡು ಪದ ಇಂಗ್ಲಿಷ್ ಅಲ್ಲಿ. ಯಾವ ವರ್ಡ್ ಎತ್ತಿದ್ರು ಅದಕ್ಕೆ ಹಿಂಗ್ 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 ಹಾಕ್ಬಿಟ್ಟು ಹೇಳ್ತಾನೆ.
Sandhya is not Sandhya ಹಿಂಗ್. ನಮ್ಮ ಕರಿಯಿಂಗೆ ಡೀಸೆಲ್ ಅಣ್ಣ 4000 4K.
Guys, ನಾವೇನು ಮಾಡ್ಲಿಲ್ಲ, ಉಂಡಾ ತಿಂದ ಹೋಯ್ತಾ ಇದ್ದೋ.
ಇದು
ಇದ್ ಬರಲ್ಲ ಹೋಗಿ ಸ್ಲ್ಯಾಂಗು.
ನೀವು ಬರ್ಲಿಲ್ಲ, ನೀವೇನು ಮಾಡಿಲ್ಲ, ನಾವೆಲ್ಲ ಮಾಡಿ.
ಗೈಸ್, ಬಂದ ಉಂಡಾ ತಿಂದ ಹೋಯ್ತಾ ಇದೀವಿ ಅಷ್ಟೇ.
ಏನ್ ಬ್ರೋ ಮಾಡಿದೆ ಅಂತದ್ದು?
ಬಾಳ್ಗಸ್ ಬೆಂಕಿ ಹಾಕ ಬರ್ತಾ ಇಲ್ಲ ಡೈಲಾಗು.
ಆಕ್ಟಿವಿಟೀಸ್, ಕೇವ್ ರೂಮ್ಸ್,
ಸಂಜೆ ಹೇಳ್ತಾಳೆ ಇವಾಗ ಅದನ್ನ.
ಹಾ ಹಾ,
ಸುಮಾರು ಕಡೆ ಆಕ್ಟಿವಿಟೀಸ್, ಆಳು ಮುಳು ಸ್ವಿಮ್ಮಿಂಗ್ ಪೂಲ್ ಎಲ್ಲ ನೋಡ್ಕೊ ಬಂದ ಬ್ರೋ.
ನಮ್ ಬಾಳ್ಗಸ್ ಬೆಂಕಿ ಹಾಕ ಸ್ಲ್ಯಾಂಗ್ ಫ್ಲೋ ಅಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತೀವಿ.
ಈ ಕಡೆಯಿಂದ ಹೋಗಿ ಬ್ರೋ.
ಅವಾಗ ಇಟ್ಕೊಳ್ಳೋದ್ ಬಿಟ್ಟು ಯಾವಾಗ ಯಾವಾಗ ಇಟ್ಕೋತಾರೆ.
ನನ್ ಪ್ಯಾಂಟ್ ಮರ್ತ್ಬಿಟ್ಟು ರೆಸಾರ್ಟ್ ಅಲ್ಲೇ ಬಿಟ್ಬಿಟ್ಟು ಬಂದ್ವಿ. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ವಾಪಸ್ ರೆಸಾರ್ಟ್ ಹೋಯ್ತಾವೆ. 20 ನಿಮಿಷ ಜರ್ನಿ. ಯಪ್ಪ, ಅಲ್ಲಿ ಆಕ್ಸಿಡೆಂಟ್ ಆಕ್ಸಿಡೆಂಟ್. ಅಯ್ಯಯ್ಯೋ, ಪಾಪ ಕಾರೇ ದಬಾಕಬಿಟ್ಟು ಪೊಲೀಸರು ಬಂದಾರೆ. ನೀನ್ ನೋಡ್ಕೊ ಹೋಗು ಬ್ರೋ ಮುಂದಕ್ಕೆ, ಫೋನ್ ಇಟ್ಕೊಳ್ಳಯ್ಯ ನೀನು.
ನಾನೆಲ್ ಬ್ರೋ ಫೋನ್ ಹಿಡ್ಕೊಂಡಿದೀನಿ?
ಪುಣ್ಯಾತ್ಮ
ಎಲ್ಲಿ ಹಿಡ್ಕೊಂಡಿದೀನಿ ಹೇಳು ಬ್ರೋ.
ಕೈಯಲ್ಲಿ. ಯಾಕೋ ಈ ರೆಸಾರ್ಟ್ನೇ ಬಿಟ್ಟೋಗಕ್ಕಾಗಲ್ಲ ಅನ್ಸುತ್ತೆ ಬ್ರೋ, ನಾವು ಬಿಟ್ಟೋಗಕ್ ಆಯ್ತಾ ಇಲ್ಲ ಅನ್ಸುತ್ತೆ, ಅದಕ್ಕೆ ಮತ್ತೆ ಮತ್ತೆ ಹೋಯ್ತಾ ಇದ್ವಿ.
ಏನೋ ಬಿಡಿ, ಏ ರೆಸಾರ್ಟ್ ಬಿಟ್ಟೋಗೋದು ಬ್ರೋ, ನಿಮ್ ಮನ್ಸ್ ಬಿಟ್ಟೋಗಕ್ ರೆಡಿ ಇಲ್ಲ ಬ್ರೋ.
ಹಾ ನಿಜ, ಅಷ್ಟ್ ಸಖತ್ತಾಗೈತಲ್ಲ ಬ್ರೋ.
ಎಲ್ಲೋ ನೀನು ಫೋನ್ ಎತ್ಕೊಂಡು ಹಿಂದೆ ಹೋಗ್ತಿದ್ಯಾ ಅನ್ಕೊಂಡೆ.
ಎಂತ ಕುಳ್ಮುದವಿ ಅಂದ್ರೆ ನೀವು.
ಹೋಗಮ್ಮ, ಹಿಂದೆ ಕುತ್ಕೋ.
ತೇಜಸ್ ಅವ್ರ ಪಕ್ಕ ಕುತ್ಕೊಳ್ಳೇಬೇಕಾ ಯಾವಾಗ್ಲೂನು?
ಓ ಹೌದೌದು, ನಾನು ಅವನ ಪಕ್ಕನೆ ಕುತ್ಕೊಬೇಕು.
ಸರಿ, I understand guys. ಇದು ಹೀಸ್ಕ ಬಂದೆ ಪ್ಯಾಂಟ್ನ. ಗೈಸ್ ವ್ಯೂ ನೋಡಿ, ನಮ್ಮ ಅಮ್ಮನ ಆಣೆಗಳು ಏನ್ ಸೈಕ್ ಆಗೋಯ್ತು ಗೊತ್ತಾ ಮುನ್ನಾರ್ ಮಾತ್ರ ಅಷ್ಟೊಂದು ಸಖತ್ತಾಗದೆ ಅನ್ಕೊಳ್ಳಿ. ಇವು ನೋಡಿ ಎಂತ ತರಲೆ ಮುದವಿಗಳು.
ಗೈಸ್ ಬಿಡ್ರಿ ಗೈಸ್, ನಮ್ ಪಾಡಗ್ ನಾವ್ ಬಡವ್ರು ಏನೋ ಮಾಡ್ಕೊಂತೀವಿ.
ನಾವ್ ಬಡವ್ರಿ, ನಾವ್ ಬಡವ್ರು ಬಂದಿರಿ, ನಾವೇನೋ ಮಾಡ್ಕೊತೀವಿ, ಬಿಟ್ಬಿಡ್ರಿ.
Life is lifing guys.
ಅಲ್ಲಿ ಅಲ್ಲಿ 3, 2, 1 go. Guys, life jolly jolly.
Guys, life jolly jolly. ದುಡ್ಡು ಜೇಬಲ್ ದುಡ್ಡೆಲ್ಲ
ಜೇಬಲ್ಲಿರೋ ದುಡ್ಡೆಲ್ಲ ಖಾಲಿ ಖಾಲಿ.
Love you bro, much love bro. 2 days bro, 2 ದಿನ ಬರುತ್ತೆ. Okay bro, done done done. Guys, I am getting down.
ಅಣ್ಣ ಶರತ್ ಅಣ್ಣ.
ಇವಾಗ ಖುಷಿಯಾ? ದಯವಿಟ್ಟು don't excite bro. ನಾವು ಗೈಸ್, ನಾವ್ ಹೆಂಗಂದ್ರೆ ವ್ಯೂ ನೋಡ್ಬಿಟ್ಟು ಓ ಓ ಅಂತ ಕಿರ್ಚೋದು, ಚೈನೀಸ್ ಆ ಕಡೆ ಈ ಕಡೆ ನೋಡೋದು.
ನೋಡ್ಬೇಡ್ದ ಹೋಗ್ಲಿ.
ನೋಡ್ಬೇಡ ಬ್ರೋ, ಏನ್ ವ್ಯೂ ಗುರು, ಯಪ್ಪ, ಎಷ್ಟೇ ನೋಡಿದ್ರು ಬೇಜಾರಂತ ಐತಲ್ಲ ಅನ್ಕೊಳ್ರಿ. ಮುನ್ನಾರಲ್ಲೂ ಸಹ ನಮ್ಮ subscribers. Love you bro, much love. ನಿಂಗೆ ಮೀಟರ್ ಇದ್ರ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿ ನಿಂತ್ಕೊಂಡ್ ಕಟಾಯಿಸ್ಬೇಡ.
ಗಿಲ್ಲಿನ ನೋಡಿದಳೆ.
ಕರ್ನಾಟಕ ನೋಡೈತೆ, ಅದಕ್ಕೆ ಹೇಳಿದ್ದು ಇನ್ನೊಂದ್ಸತಿ.
ಗಿಲ್ಲಿ ಗಿಲ್ಲಿ ಗಿಲ್ಲಿ, ನಮ್ಮ ಒಟ್ಟು ಗಿಲ್ಲಿಗೆ ಗಿಲ್ಲಿನೇ ಗಿಲ್ಲಿ ಗಿಲ್ಲಿ.
ಗಿಲ್ಲಿ ಗೆಲ್ಲಿ.
ಅವ್ರ ಹೆಸ್ರೇನಾಯ್ತು?
ನಟರಾಜು ಅಂತ.
ನಟರಾಜು ಸುರೇಶ್ ಅಂತ.
ಡಮಾಲ್ ಡಿಮಾಲ್ ಡಿಕ್ಕ, ನಮ್ ಗಿಲ್ಲಿ ಗೆಲ್ಲ ಪಕ್ಕ.
ಅದಕ್ಕೆ ಗಿಲ್ಲಿ ಅಂತ ಕರೀತಾರ.
ಕಳ್ಳಿ.
ಗೈಸ್, ಹೆಂಗೆ?
ಏ ಒಂಚೂರು ಮುಂದೆ ಬನ್ನಿ, ಮುಂದೆ ಬನ್ನಿ.
ಬೆಂಡಾಗೈತಾ?
ಎಲ್ಲೋ ಬರ್ನ
ಸುಮ್ಮನೆ ಹಿಂಗ ಒಂಚೂರು ಹಂಗೆ ಹಂಗೆ ಪೂರ್ತಿ ಮಾಡ್ಬಿಟ್ರಿ ಉಂಟಾಯ್ತದಲ್ಲ. ಇಲ್ಲಿ ನೋಡಿ ಕೊಳೆ ಆಗಿರೋದಲ್ಲ
ಕುಳೆ ಆಗಿದ್ರು ಹಂಗೆ ಕುತ್ಕೊಂಡಿದೀನಿ ಗೈಸ್ ನಾನು.
ಬ್ರೋ.
ಬಂದ್ವಿಲ್ಲ ಅದೇ ಬ್ರೋ, ನಾನು ಸೆಕೆಂಡ್ ಶಾಕ್ ಆದೆ ಬ್ರೋ.
ಕಪಿಗಳು ನೋಡಿ ಬ್ರೋ ಹೆಂಗ್ ಕೂತವಿ. ನಾನು ಏನೋ ಗಾಸ್ ಆಗ್ಬಿಟ್ಟೆ ಬ್ರೋ, ಗಾಬ್ರಿ ನಾನು.
ಕದಿ ಕದಿ ತಿಂತಾವಲ್ಲಿ
ಓಹೋ, ಇದು ಕಾಫಿ ಎಸ್ಟೇಟ್, ಟೀ ಎಸ್ಟೇಟ್ ಬ್ರೋ ಇದು?
ಬ್ರೋ. ಒಂದ್ ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟಿಲ್ಲ ಬ್ರೋ.
ಮೋಸ್ಟ್ಲಿ ಕಾಫಿ ಇರಬೇಕು, ಕಾಫಿ ಎಲ್ಲ ತಿಂತವ ಇವು.
ಇವಾಗ ಏನೋ ಎಲೆ ತಿಂತವೆ ಬ್ರೋ, ಅದಕ್ಕೆ ಹೈ ಆಗಿರ್ಬೇಕು ಮೈಂಡ್ ಎಲ್ಲ ಕಾಫಿ ಕುಡಿದ್ಬಿಟ್ಟು.
ಹಾ,
ಥೋ ನಿಮ್ಮ.
ನೀನು ಹಂಗೆ ತಿನ್ನೋದ ಬ್ರೋ ಕಪ್ಪಿ ತರ?
ಇಲ್ಲ ಬ್ರೋ, ನಾನು ನೀನ್ ತಿನ್ನಂಗೆ ತಿಂತೀನಿ bro.
We are reelsing in road guys. ಕಾರ್ಗಿರ್ ಬಂದ್ರೆ ಗುದ್ಕೊಂಡೋಗ್ಬಿಟ್ರೆ ಹೆಂಗಿರುತ್ತೆ ಹೇಳಿ ಬ್ರೋ? ನಿಮ್ ಕೋಣೆ ರೇಟ್ ಹಾಕು ಸುಮ್ನೆ, ಹೆಂಗೋ ಬಂದಿದ್ ಬಂದಂಗ್ ಬರ್ಲಿ, ಬುಟ್ಟಾಕ್ರಿ ಸುಮ್ನೆ. ಅಣ್ಣ ಗುದ್ಕೋಣ, ಇವನ್ ಮೇಕ್ ಹಚ್ಚಣ, ಹಚ್ಚು ಹಚ್ಚು, ನುಕ್ಸು ನುಕ್ಸು ನುಕ್ಸು. ಅಯ್ಯೋ ಬಿಡಪ್ಪ, ಆಯ್ತು ತಪ್ಪಾಯ್ತು, ನಿಮ್ಮವ್ರ ಬಗ್ಗೆ ಹೇಳಿದ್ದು.
ನಮ್ಮವ್ರೇನಲ್ಲ ಬಿಡೋರು, ಅವರು ವೆಲ್ವಿಷರ್ ಕಡೆ.
ನಿಮ್ ಕಡೆ ವಾತಾವರಣ is not ವಾತಾವರಣ.
ವಾತಾವರಣ ಚೆನ್ನಾಗಿಲ್ವಾ? ವಾತಾವರಣ
ಅಕ್ಕ
ವಾತಾವರಣ ಚೆನ್ನಾಗಿಲ್ವಾ
ಅಕ್ಕ
ಬ್ರೋ? ಹೆಂಗೈತೆ ಬ್ರೋ ವಾತಾವರಣ?
ಚೆನ್ನಾಗಿಲ್ಲ ಬ್ರೋ.
ಬ್ರೋ ಏನ್ ಏನಾದ್ರು ಹೆಂಗ್ ಹೇಳ್ತೀರ ನೀಟಾಗಿ ಹೇಳಿ ಬ್ರೋ.
ನೀವೇನ್ ತಿಂತೀರ ಅದೇ ಬ್ರೋ ನಾನು ತಿನ್ನೋದು.
ಮತ್ತೆ ಬ್ರೋ
ನಿಮಗ್ ಚೆನ್ನಾಗೈತೆ ಅಂತ ಅನ್ಸಿರ್ಬೋದು, ನನಗ್ ಚೆನ್ನಾಗಿಲ್ಲ ಅಂತ ಅನ್ಸ್ತೈತೆ.
ಚೆನ್ನಾಗಿಲ್ವಾ? ಈಗ ಕಿತ್ತೋಗಿರೋ ಚೆನ್ನಾಗಿಲ್ರೋ ವಾತಾವರಣದಲ್ಲಿ ನಂಗೊಂದು ಫೋಟೋ ಹಿಡೀರಿ ಬ್ರೋ.
ಗೈಸ್, ನಮ್ದು ಫೋಟೋ ಶೂಟು, ರೀಲ್ ಶೂಟು ಎಲ್ಲ ಮುಗೀತು. ಹೊಟ್ಟೆ ಸಿದ್ದಿತ್ತು ಅಂದ್ಬಿಟ್ಟು ಇಲ್ಲೇ ಮ್ಯಾಗಿ ತಿನ್ನಕ್ಕೆ ಅಂದ್ಬಿಟ್ಟು ಸ್ಟಾಪ್ ಹಾಕವಿ. ಈ ಹಿಲ್ ಸ್ಟೇಷನ್ ಜಾಗದಲ್ಲಿ ಇದು ಸಿಕ್ಕಿರೋದು ನಮ್ಮ ಪುಣ್ಯನೇ. ಯಾವ್ದೋ ಫಾಲ್ಸ. ಮ್ಯಾಗಿನ ಮಂಚದ ಮೇಲೆ ಕೂತ್ಕೊ ತಿಂತಾವಿ. ಗೈಸ್, ಇವಾಗ ಊಟ ಮಾಡಕ್ಕೆ ಅಂತ ಹೋಯ್ತಾವೆ. ಮತ್ ನಾಳೆ ಸಂಕ್ರಾಂತಿ ಹಬ್ಬ, ಮನೇಲಿ ನಾಳೆ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಟ್ ಮಾಡ್ಬೇಕು. ಬ್ರೋ, ಮಜ್ಜಿಗೆಗೆ ಏನಂತಾರೆ ಹೇಳಿ ಬ್ರೋ ಸ್ವಲ್ಪ.
ಬ್ರೋ ಮಜ್ಜಿಗೆಗೆ ಮರ್ತಾ ಹೊಟ್ಟೆ ಬ್ರೋ, ಕೇಳಿ ಬ್ರೋ.
ಮಜ್ಜಿಗೆ, ಕರ್ಡ್ ಟೈಪ್ ಮಜ್ಜಿಗೆ.
ಬ್ರೋ ಇಲ್ಲ ಅಂತ ಬಾ.
ಮಜ್ಜಿಗೆ ಇಲ್ವಾ?
ಮಜ್ಜಿಗೆಗೋಸ್ಕರ ಎದ್ದು ಬಂದ ನಾನು ಸಡನ್ ಆಗಿ ಏನಕ್ಕೆ ನೆಂತೋಗ್ತಾವ ನಿಂಗೆ ಅಂತ.
ಹಾ,
ದೇವಣ್ಣ ಇಲ್ಲ ಮೋರ್ ಸಾಪಿಡೋದಕ್ಕೆ ಹಿಂಗ.
ಮೋರ್ ಮೋರ್ ಎಲ್ಲಿ ಸಿಗುತ್ತೆ ಕೇಳಿ ಬ್ರೋ? ಏನ್ ಬ್ರೋ, ಇಷ್ಟು ಚೆನ್ನಾಗಿ ತಮಿಳ್ ಮಾತಾಡ್ತೀರಾ?
ಏನಪ್ಪ?
ಸಾಕಾಗ್ಬಿಟ್ಟು ಯಾವ ಮಟ್ಟಕ್ಕೆ ಸಾಕಾಯ್ತು ಅಂದ್ರೆ ಫುಲ್ ಬರ್ತದ ಇದು ತಮಿಳು.
ಏ ಸ್ವಲ್ಪ ಸ್ವಲ್ಪ ಬರ್ತದೆ ಬ್ರಾ. ಏನ ಕನ್ನಡದವ್ರ ಅಂದ್ಮೇಲೆ ನಾಲ್ಕು ವರ್ಷ ಕಲಿಬೇಕಲ್ಲ.
ಕ್ರೇಜಿ ಬ್ರೋ. ಆದ್ರೂನು ತಮಿಳ್ನಾಡಿಗೂ ಕರ್ನಾಟಕಕ್ಕೂ ಜಾಸ್ತಿ ಡಿಫ್ರೆನ್ಸೇ ಇರಲ್ಲ. ಬರೀ ಅದ್ ಮಾತ್ರ ಅಲ್ಲ, ಕೇರಳದಲ್ಲಿ ಅಷ್ಟೊಂದೇನು ಡಿಫ್ರೆನ್ಸ್ ಕಾಣಿಸ್ಲಿಲ್ಲ. ಜಸ್ಟ್ ಅವ್ರದೇ ಬೇರೆ ಭಾಷೆ, ನಮ್ದೇ ಬೇರೆ ಭಾಷೆ. ಅದ್ ಬಿಟ್ರೆ ಬೋರ್ಡ್ಗಳು ಮಾತ್ರ ಹಿಂಗ್ ಹಿಂಗ್ ಹಾಕೊಂಡಿರ್ತಾರೆ, ನಮ್ಗೆ ಅರ್ಥ ಆಗಲ್ಲ. ಅದ್ ಬಿಟ್ರೆ ಇಲ್ಲಿ ನೋಡ್ರಿ, ಎಲ್ಲ ಜನಗಳು ನಮ್ ತರನೇ ಇರ್ತಾರೆ. ಸೇಮ್ ಒಂಥರ ಪಕ್ಕದ ಊರಿಗೆ ಬಂದಿರೋ ತರ ಫೀಲ್ ಕೊಡ್ತೈತೆ. ಆ ತರ ತಮಿಳ್ನಾಡು ಹಂಗೆ ಹಿಂಗೆ ಆ ತರ ಫೀಲ್ ಕೊಡ್ತಾನೆ ಇಲ್ಲ ಅನ್ಸಲ್ಲ.
ನಿಮ್ಗೋಸ್ಕರ.
Thank you.
ಪಾಪ ಗೈಸ್, ನಮ್ಮ ನಿಮ್ ಟಾರ್ಚ್ ಹಾಕಿದೆ ಕಣ್ಗೆ.
ಓ ಶರತ, ಎಲ್ಲಿ ಶರತ? ನನ್ನ ಜ್ಯೂಸ್ ಎಲ್ಲಿ ಶರತ? ಕೂಲ್ ಡ್ರಿಂಕ್ಸ್, ಕೂಲ್ ಡ್ರಿಂಕ್ಸ್ ಶರತ.
ಆಯ್ತು, ಕುಡ್ಕೋಬೇಡ ಬಪ್ಪ, ಆಯ್ತು ಕುಡಿಸ್ತೀನಿ, ಕುಡ್ಕೋಬೇಡ, ಕುಡ್ದು ದಪ್ಪ ಆಗು ಒಂದೇ ಸತಿ.
ಓ ಸರಿ ಬಾಪ, ಬೇಡ ಹೋಗ್ಲಿ. ಹಂಗ್ ಬೇಕು ಅಂದ್ರೆ ಹಿಂಗ್ ಪಾಯಿಂಟ್ ಬಿಡೋಳು, ಹಿಂಗ್ ಬೇಕು ಅಂದ್ರೆ ಹಂಗ್ ಪಾಯಿಂಟ್ ಬಿಡೋಳು.
ಬಾಬ್ರ. ಸರಿ ಬಾಬ್ರ, ಬಾಬ್ರ.
ಪಾಪ ಹೋಗ್ಲಿ, ಯಾರು ಲಾಸ್ಟ್ ಅಂತ ಗೊತ್ತಾಗ್ತಾ ಇಲ್ಲ ನಂಗೆ. ಪಾಪ ಹೋಗ್ಲಿ.
ಗೈಸ್, ಇದು 2 ದಿವಸದ ಬ್ಲಾಗ್ ಆಗಿರುತ್ತೆ. ಮತ್ತೆ ಗೈಸ್, ಇವತ್ತು ನೋಡೋಣ, ಇಲ್ಲಿ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ ಜಾಸ್ತಿ. ಟಾಟಾ, ಬಾಯ್ ಬಾಯ್.